ಪಿತ್ತನ ಎತ್ತಿಗೇರ್ಸ್ಬೇಡ.
ಈ ಗಾಡಿಯಲ್ಲಿರುವ ಡೀಸೆಲ್ ಟ್ಯಾಂಕ್ 47.5 ಲೀಟರ್ ಕೆಪಾಸಿಟಿನ ಒಳಗೊಂಡಿದೆ.
ನೋಡ ಹಂಗೆ ಹಾಕಬೇಕು.
ಒಂದನೇ ಗೆರ, ಇದು ಎರಡನೇ ಗೆರ, ಇದು ಮೂರನೇ ಗೆರ, ಇದು ನಾಲ್ಕನೇ ಗೆರ, ಇದು ರಿವರ್ಸ್, ಇದು ಅಂತಾರೆ
ನ್ಯೂಟ್ರಲ್.
ನ್ಯೂಟ್ರಲ್.
ಹೋಗೋದ್ಕ.
ಇನ್ನು ಹಿಂದಕ್ಕೆ ಬನ್ನಿ.
ಬಿಡ ಬಿಡ ಇರ್ಲಿ. ಏ ಸೈಡ್ ಹೋಗೈತದ. ನಾಕತ್ತ ನಾಕತ್ ನಾಕತ್ತ ಒಂದ ಕಾಲ ಅವತ್ತೇನೆ ಬಾವು ಬರಿದ್ದಂಗ ನಾನು.
Thank you ಚಿನ್ನ.
ಈ ಗಾಡಿ ಸಿಂಗಲ್ ಡ್ರಾಪ್ ಸ್ಟೇರಿಂಗ್ನ ಒಳಗೊಂಡಿದೆ. ಈ ಗಾಡಿ ಮೆಜರ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಈ ಟೋಟಲ್ ವಿಡ್ತ್ ಬಂದ್ಬಿಟ್ಟು 1860 kg wait ಇದೆ. ಮತ್ತು ಆ ವೀಲ್ ಬೇಸ್ ಬಗ್ಗೆ ಹೇಳ್ಬೇಕಂದ್ರೆ 1945 mm ವೀಲ್ ಬೇಸ್ ಇದೆ. ಮತ್ತು ಟೋಟಲ್ ಲೆಂತ್ ಬಂದ್ಬಿಟ್ಟು ಅಂದರೆ ಉದ್ದ 3570 mm ಇದೆ. ಮತ್ತು ಅಗಲ ಆ ವಿಡ್ತ್ ಬಗ್ಗೆ ಹೇಳ್ಬೇಕಂದ್ರೆ 1980 mm ಇದೆ. ಇನ್ನು ವೇಟ್ ಲಿಫ್ಟಿಂಗ್ ವಿಷಯಕ್ಕೆ ಬಂದರೆ 3 point unit link with 1600 kg average weight ಕೆಪಾಸಿಟಿನ ಒಳಗೊಂಡಿದೆ.
ಹೌದಾ ಇಲ್ವಾ?
ಪ್ರೂವ್ ಮಾಡ್ಬೇಕಾ ಹೇಳಿ ಅಂತ.
ಈ ಗಾಡಿನ ಟೆಸ್ಟ್ ಡ್ರೈವ್ ಮಾಡಿಬಿಟ್ಟು ರಿವ್ಯೂ ಮಾಡೋದಾದರೆ ಈ ಗಾಡಿ ಸ್ಪೀಡು ನಾವು ಸ್ಟಾರ್ಟಿಂಗ್ ತಗೊಂಬಂದಾಗ ಈ ಗಾಡಿ ಸ್ಪೀಡ್ ಹೇಗಿತ್ತು ಇವಾಗಲೂ ಹಾಗೆ ಇದೆ, ಒಂಚೂರು ಹೆಚ್ಚು ಕಡಿಮೆ ಆಗಿಲ್ಲ ಗುರು.
ನಿನಗೆ ಯಾರ ಕಾಂಪಿಟೇಟರ್ಸು?
ಇವಾಗಲೂ ಕೂಡ ಜಿಂಕೆ ಜಿಂಕೆ ಹೋದಂಗೆ ಹೋಗ್ತಾ ಇದೆ. ಈ ಗಾಡಿ ತಗೊಂಬಂದ್ಬಿಟ್ಟು ಸುಮಾರು ಏನೇನಂದ್ರೆ 8ರಿಂದ 9 ವರ್ಷ ಆಗಿರ್ಬೋದು. ಬಜಾರಲ್ಲಿ ಯಾವುದೇ ಗಾಡಿಗಳಿಗೆ ಬಂದ್ರೂ ಈ ಮಹೀಂದ್ರ ಟ್ರ್ಯಾಕ್ಟರ್ಗೆ ಇರೋ ಫ್ಯಾನ್ ಬೇಸ್ ಯಾವತ್ತೂ ಕಡಿಮೆ ಆಗಲ್ಲ ಗುರು.
Very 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 super smart.
ನಾವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡೇ ಇರ್ತೀವಿ, 1 ಲಕ್ಷ 1.5 ಲಕ್ಷ ಕೊಟ್ಟು ತಗೊಂಡಿರೋ ಬೈಕ್ ಮತ್ತು 4ರಿಂದ 5 ಲಕ್ಷ ಕೊಟ್ಟು ತಗೊಂಡಿರೋ ಕಾರ್ ಇಟ್ಕೊಂಡು ಬಿಲ್ಡಪ್ ಕೊಡೋ ಈ ಕಾಲದಲ್ಲಿ 8ರಿಂದ 10 ಲಕ್ಷ ಕೊಟ್ಟು ತಗೊಂಡಿರೋ ಗಾಡೀಲಿ ದನಗಳಿಗೆ ಮೇವು ತರಕ್ಕೆ ಹೋಗೋ ಧೈರ್ಯ ಇರೋದು ನಮ್ಮ ರೈತನ ಮಕ್ಕಳಿಗೆ ಮಾತ್ರ.
ತಾಯಣಗೂ ದಿಟ ಹೇಳ್ಬಿಟ್ಟೆ ಕಣಣ್ಣ.
ಬಜಾರಲ್ಲಿ ಎಷ್ಟೆಲ್ಲ ಟ್ರ್ಯಾಕ್ಟರ್ಗಳಿವೆ, ಆದರೂ ನಮ್ಮ ರೈತರು ಮಹೀಂದ್ರ ಟ್ರ್ಯಾಕ್ಟರ್ನ ತೊಗೊತಾರೆ ಅಂದರೆ ಈ ಗಾಡೀಲಿ ಅದೇನೋ ಇದೆ ಗುರು.
ನೀನಂದ್ರೆ ನಂಗೆ ಒಂಥರ ಇಷ್ಟ.
ಬನ್ನಿ ಸ್ನೇಹಿತರ, Mahindra 575 tractor ಬಗ್ಗೆ ಕೆಲವೊಂದಿಷ್ಟು ಫೀಚರ್ಸ್ಗಳನ್ನ ನೋಡೋಣ.
ನೋಡ್ಗುರು, ನಾವು ಕಾಮನಾಗಿ ಅನ್ಕೊಂತಿರ್ತೀವಿ ಟ್ರ್ಯಾಕ್ಟರ್ ತೊಗೋಬೇಕು, ಬೈಕ್ ತೊಗೋಬೇಕಂತಂದು. ಯಾವುದೇ ಗಾಡಿ ಆಗಿರಲಿ, ವಸ್ತು ಆಗಿರಲಿ, ತೊಗೊಳ್ಳೋದು ದೊಡ್ಡ ಮ್ಯಾಟ್ರ್ ಅಲ್ಲ, ತೊಗೊಂಡ್ಮೇಲೆ ಅದನ್ನು ಮೇಂಟೆನೆನ್ಸ್ ಮಾಡೋದು ದೊಡ್ಡ ಮ್ಯಾಟ್ರ್ ಆಗುತ್ತೆ.
ಪರವಾಗಿಲ್ಲ.
ಆ ಮ್ಯಾಟ್ರಿಗೆ ಬರೋದಾದರೆ ಇವತ್ತಿನ ಮ್ಯಾಟ್ರ್ Mahindra 575 DI tractor ಬಗ್ಗೆ ನಾವಿವತ್ತು ರಿವ್ಯೂನ ಮಾಡ್ತಾಯಿದ್ವಿ. ಈ ಗಾಡಿ ಬ್ರೇಕ್ ಅಂತೂ ಹೆವಿ ಸ್ಮೂತ್ ಆಗಿದೆ ಗುರು. ಯಾಕಂದರೆ ಇದರಲ್ಲಿ ಡಿಸ್ಕ್ ಬ್ರೇಕ್ ಮತ್ತು ಆಯಿಲ್ ಬ್ರೇಕು ಕೂಡ ಎರಡನ್ನೂ ಹೊಂದಿದೆ. ಇನ್ನು ಕ್ಲಚ್ಚಿನ ವಿಷಯಕ್ಕೆ ಬರೋದಾದ್ರೆ dry type single and double clutch ಇದೆ. ಇನ್ನು ಗೇರ್ ಬಗ್ಗೆ ಮಾತಾಡೋದಾದ್ರೆ ಒಂದು ರಿವರ್ಸ್ ಗೇರ್, 4 ಫಾರ್ವರ್ಡ್ ಗೇರ್ ಇದೆ ಗುರು. ಅಲ್ಲದೆ ಅಡ್ಜಸ್ಟಬಲ್ ಸೀಟ್ ಕೂಡ ಒಳಗೊಂಡಿದೆ. ಟ್ರ್ಯಾಕ್ಟರ್ನ ಫೀಚರ್ಸ್ ಅಂತೂ ಫುಲ್ ಇಂಪ್ರೆಸಿವ್ ಆಗಿದೆ ಗುರು. ಯಾಕಂದರೆ 4 ಸಿಲಿಂಡರ್ ಒಳಗೊಂಡಿದೆ, 45 HP ಇದೆ, 2730 cc ಗಾಡಿ. ಅಂದರೆ ನಾವೆಲ್ಲ ಕಾಮನ್ ಆಗಿ 150 500 cc bike ಹೊಡಿಬೇಕಂದ್ರೆ ಅಳ್ಳಾಡ್ತಾ ಇರ್ತೀವಿ. ಅದರಲ್ಲಿ 2730 cc tractor. Engine ಬಗ್ಗೆ ಹೇಳ್ಬೇಕಂದ್ರೆ 1900 RPM engine rated ಇದೆ ಮತ್ತು ಕೋಲ್ಡ್ ವಾಟರ್ ಕೂಲಿಂಗ್ ಇದೆ, ಆಯಿಲ್ ಬಾತ್ ಏರ್ ಫಿಲ್ಟರ್ ಇದೆ. ಇನ್ನೂ ಫೀಚರ್ಸ್ ಇದೆ ಗುರು, ಸಾಕಿಷ್ಟೇ. ಯಾಕಂದರೆ ಜಾಸ್ತಿ ಹೇಳಿ ನಿಮ್ಗೆ ಕನ್ಫ್ಯೂಸ್ ಮಾಡೋಕ್ಕಿಂತ
ಕಮ್ಮಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಜಾಸ್ತಿ ಹೇಳಿದ್ರೆ ನಿಮ್ಗೆ ಇಷ್ಟವೇ ಆಗಲ್ಲ. ಇಷ್ಟ ಆಯ್ತಾ?
ಬೇರೆ ಕಡೆ ಇರೋ ಟ್ರ್ಯಾಕ್ಟರ್ಗಳಿಗೂ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿರೋ ಟ್ರ್ಯಾಕ್ಟರ್ಗಳಿಗೆ ಹೋಲಿಕೆ ಮಾಡಿದ್ರೆ ತುಂಬಾ ವ್ಯತ್ಯಾಸ ಇದೆ ಗುರು. ಯಾಕಂದರೆ ಈ ನಮ್ಮ ಉತ್ತರ ಕರ್ನಾಟಕದ ಟ್ರ್ಯಾಕ್ಟರ್ಗಳಿಗೆ ಒಂದು ಗಾಲಿ ಇಲ್ಲ ಅಂದ್ರೆ ಮುಂದೆ ಹೋಕೈತಿ, ಆದ್ರೆ ಗಾಡಿ ಒಳಗೆ ಜನಪದ ಸಾಂಗ್ ಇಲ್ಲ ಅಂದ್ರೆ ಒಂದು ಹೆಜ್ಜೆನ ಮುಂದೆ ಹೋಗಂಗಿಲ್ಲ ನೋಡ್ರಿ.
ಇದನ್ನ ಹೇಳಕತ್ತಿದ್ನೋ ಕುರ್ಸಾಲೆ.
ಬ್ರೇಕಪ್ ಆಗಿಲ್ಲ ಅಂದ್ರೂ ಜಾಸ್ತಿ ಸ್ಯಾಡ್ ಸಾಂಗ್ ಕೇಳೋದು ನಮ್ಮ ಉತ್ತರ ಕರ್ನಾಟಕ ಡ್ರೈವರ್ಗಳ.
ಏನಂತ ತಿಳಿದಿ ಡ್ರೈವರ್, ಗುಣದಾಗ ಅಪ್ಪಟ ಬಂಗಾರ, ರೈತ ಸಾಕಿದ ಟೈಗರ್.
ನೋಡಿ, ಮೋರಲ್ ಆಫ್ the story ಏನಂದರೆ, ಮೊದಲೆಲ್ಲ ಪೇರೆಂಟ್ಸ್ ಅವ್ರ ಮಗಳನ್ನು ಮದುವೆ ಆಗೋವನಿಗೆ ಸರ್ಕಾರಿ ಕೆಲಸ ಇಲ್ಲದೆ ಇದ್ದರೂ ಪರವಾಗಿಲ್ಲ, ಒಳ್ಳೆ ಹುಡುಗ ಆಗಿದ್ರೆ ಸಾಕು ಅಂತ ಅಂತಿದ್ರು. ಆದರೆ ಇವಾಗ ಹುಡುಗ ಕಿತ್ತೋದನಿದ್ರು ನಡೆಯುತ್ತೆ, ಆದರೆ ಬೇಜಾನ್ ದುಡ್ಡಿರಬೇಕು, ಇಲ್ಲಾಂದರೆ ಗೌರ್ಮೆಂಟ್ ಜಾಬಲ್ಲಿರಬೇಕು.
ನಿಜ ನಿಜ ನಿಜ.
ಮನೇಲಿ ಮಗ ಆಯ್ಕೊಂಡು ತಿಂತಿದ್ರು ಪರವಾಗಿಲ್ಲ, ಆದರೆ ಅಳಿಯ ಆಗೋನು ಮಾತ್ರ ವೆಲ್ ಸೆಟಲ್ ಆಗಿರೋನೇ ಬೇಕಂತೆ.
ಜನಗಳಿಗೆ ಬುದ್ಧಿ ಹೇಳಿ ಹೇಳಿ ನನ್ನ ಲೈಫೇ ಹಾಳಾಗ್ಬಿಡ್ತು.
ಅಲ್ಲ, ತಾವು ಸೆಟ್ಲ್ ಆಗೋಕೆ 60 ವರ್ಷ ತೊಗೊಂಡಿರೋ ತಂದೆಗೆ 25 ವರ್ಷದಲ್ಲೇ ಸೆಟ್ಲ್ ಆಗಿರೋ ಅಳಿಯ ಬೇಕಂದ್ರೆ ಇನ್ನೇನು ಹೇಳೋಣ ಅಂತ ಅವ್ರಿಗೆ.
ಹಲೋ, ಒಂಚೂರು ಉದ್ಧಾರ ಆಗದ್ ಕಲೀರ್ರಿ.
ಆ ಜನಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ನೀ ಕಲಿಯತಿ ಮೆಡಿಕಲ ನರಸಿಂಗ, ಪ್ರೀತ್ಯಾಗ ಮಾಡಿದಿ ಆಕ್ಟಿಂಗ, ಫೋನ ಹಚ್ಚಿ ಹೇಳಕ್ಕಿ ಗೆಳತಿ ಬಾರೋ ಅಂತ ನೀ ನನಗ. ನಿಮ್ಮ ಅಕ್ಕಗ ಎಲ್ಲ ಗೊತ್ತ ನಮ್ಮಿ.